ನಮಸ್ಕಾರ, welcome to YOYO T V Kannada. Karnataka ರಾಜ್ಯದಲ್ಲಿನ ಹಾಸನಾಂಬೆ ದೇವಸ್ಥಾನ ಈಗಾಗಲೇ ತುಂಬಾ ಪ್ರಸಿದ್ಧಿ ಪಡೆದಿದೆ. ಪ್ರತಿ ವರ್ಷ ಕೆಲವೇ ದಿನಗಳಿಗೆ ಸೀಮಿತವಾಗಿ ಅದ್ದೂರಿಯಾಗಿ ಹಾಸನಾಂಬೆ ದರ್ಶನೋತ್ಸವ ನಡೆಯುತ್ತದೆ. ಕಡಿಮೆ ಅವಧಿಯಲ್ಲಿ ದೇವಿ ವೈಭೋಗ ನೋಡುವುದೇ ಪುಣ್ಯದ ಫಲವಾಗಿದೆ ಎನ್ನಬಹುದು. ಹಾಸನದ ಹಾಸನಾಂಬೆಯ ದೇವಿ ದರ್ಶನ ಸಿಗುವುದು ಬಲು ಅಪರೂಪ. ಇನ್ನು ಈ ದೇವಿಯ ದರ್ಶನ ಸಿಗುವ ದಿನಗಳು ಯಾವುವು ಗೊತ್ತಾ? ವರ್ಷ ಪೂರ್ತಿ ಬಾಗಿಲು ಮುಚ್ಚಿಡಲು ಹಾಸನಾಂಬೆ ಹಿನ್ನೆಲೆ ಏನ್ ಗೊತ್ತಾ? ಹಾಸನಾಂಬೆ ದೇವಿ ದೇವಾಲಯದ ಬಾಗಿಲು ತೆಗೆಯುವ ಸಂದರ್ಭ ಹೇಗಿರುತ್ತದೆ? ಇದುವೇ ಈ ಹೊತ್ತಿನ ವಿಶೇಷ ಹಾಸನಾಂಬೆ ಮಹಿಮೆ. ಹೌದು, ಹಾಸನಕ್ಕೆ ಹಿಂದೆ ಸಿಂಹಾಸನಪುರಿ ಎಂದು ಹೆಸರಿತು. ದೇವಿಯರು ನೆಲೆಸಿದ ನಂತರ ಹಾಸನ ಎಂಬ ಹೆಸರು ಬಂದಿತು. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹಾಸನದ ಚನ್ನಪಟ್ಟಣ ಪಾಳೆಗಾರನಾದ ಶ್ರೀಕೃಷ್ಣ ನಾಯಕರಿಗೆ ಕನಸಿನಲ್ಲಿ ಹಾಸನಾಂಬ ದೇವಿಯು ನಾನು ಇಂತಹ ಜಾಗದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದೇನೆ, ನನಗೊಂದು ಗುಡಿಯನ್ನ ಕಟ್ಟಿಸು ಎಂದು ಹೇಳಿ ಮಾಯವಾಗ್ತಾಳೆ. ನಂತರ ಪಾಳೆಗಾರನಾದ ಕೃಷ್ಣಪ್ಪ ನಾಯಕರು ಹುತ್ತದ ರೂಪದಲ್ಲಿದ್ದ ದೇವಿಯ ಗುಡಿಯನ್ನ ಕಟ್ಟಿಸಿದ್ರು ಎಂದು ಹೇಳಲಾಗುತ್ತೆ. ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿದಿನ ಭಕ್ತರಿಗೆ ದೇವಿಯ ದರ್ಶನ ಭಾಗ್ಯ ಇರುವುದಿಲ್ಲ. ಪ್ರತಿ ವರ್ಷ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ಈ ದೇವಾಲಯದ ಬಾಗಿಲು ತೆರೆದ್ರೆ ಆನಂತರ ದೀಪಾವಳಿಯ ಬಲಿಪಾಡ್ಯಮಿಯಂದು ಮಾತ್ರ ಮೂರನೇ ದಿನ ಬಾಗಿಲು ಮುಚ್ಚಲಾಗುವುದು. ವರ್ಷಕ್ಕೆ ಕೇವಲ ಹತ್ತರಿಂದ ಹನ್ನೆರಡು ದಿನ ಮಾತ್ರ ದೇವಿಯ ದರ್ಶನ ಸಿಗುತ್ತದೆ. ಈ ಸಮಯದಲ್ಲಿ ಮಾತ್ರ ಭಕ್ತರು ದೇವಿಯ ದರ್ಶನವನ್ನ ಪಡೆಯಬಹುದು. ಇನ್ನು ಈ ದೇವಾಲಯದ ವಿಶೇಷ ಅಂದ್ರೆ ಮುಚ್ಚುವ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ದೇವಿಗೆ ಬಳೆ, ಅರಿಶಿನ, ಕುಂಕುಮ, ಹೂವು ಮುಂತಾದ ಮಂಗಳ ದ್ರವ್ಯಗಳನ್ನು ಅರ್ಪಿಸಿ ನಂದಾದೀಪವನ್ನ ಬೆಳಗಿಸುತ್ತಾರೆ. ಬರುವ ವರ್ಷ ದೇಗುಲದ ಬಾಗಿಲು ತೆಗೆಯುವವರೆಗೆ ಆ ಹೂವು ಬಾಡದೆ ನಂದಾದೀಪ ನಂದದೆ ಹಾಗೆಯೇ ಉರಿಯುತ್ತಿರುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಅದರಂತೆ ಹಾಸನಾಂಬ ದೇವಿ ದೇವಾಲಯದ ಬಾಗಿಲು ತೆಗೆಯುವ ಸಂದರ್ಭದಲ್ಲಿ ಕರ್ನಾಟಕ ಸೇರಿದಂತೆ ವಿವಿಧ ಭಾಗಗಳಿಂದ ಲೆಕ್ಕವಿಲ್ಲದಷ್ಟು ಭಕ್ತರು ದೇವಿಯ ದರ್ಶನಕ್ಕೆ ಆಗಮಿಸುತ್ತಾರೆ. ಅಂದು ಒಂದು ರೀತಿಯಲ್ಲಿ ದೊಡ್ಡ ಮಹೋತ್ಸವ ನಡೆದಷ್ಟೇ ಸಂಭ್ರಮ. ದೇವಿಯ ಗರ್ಭಗುಡಿಯ ಎದುರಿಗೆ ಬಾಳೆ ಕಂದವನ್ನ ನೆಟ್ಟು ಅದನ್ನ ಕತ್ತರಿಸುತ್ತಾರೆ. ಹೀಗೆ ಬಾಳೆ ಕಂದು ಕತ್ತರಿಸಿದ ನಂತರವಷ್ಟೇ ದೇಗುಲದ ಬಾಗಿಲು ತೆರೆಯುವ ವಾಡಿಕೆ ಇದೆ. ಇನ್ನು ದೇಗುಲದ ಬಾಗಿಲು ತೆರೆದಾಗ ದೇವಿ ಕಣ್ಣು ಬಿಟ್ಟ ರೀತಿಯಲ್ಲೇ ಗೋಚರಿಸುವುದರಿಂದ ಯಾರೂ ಆ ಊರಿನ ಒಗ್ಗರಣೆ ಹಾಕುವುದಿಲ್ಲ, ಸಾಂಬಾರು ಪದಾರ್ಥ ಕೂಡ ಕರೆಯುವುದಿಲ್ಲ. ದೇವಸ್ಥಾನದಿಂದ ನೂರು ಮೀಟರ್ ದೂರದಲ್ಲಿ ಇರುವ ದೇವಿಗೆರೆಯಲ್ಲಿ ಮೂರು ದೇವಿಯರಿದ್ದಾರೆ. ಅತ್ತೆಯ ಕಿರುಕುಳ ತಾಳಲಾರದೆ ಸೊಸೆಯೊಬ್ಬಳು ಹಾಸನಾಂಬೆ ದೇವಿಯ ಮೊರೆ ಹೋಗುತ್ತಾಳೆ. ದೇವಿ ದರ್ಶನಕ್ಕೆಂದು ಬಂದ ಸೊಸೆಯನ್ನ ಅತ್ತೆ ಹಿಂಬಾಲಿಸುತ್ತಾಳೆ. ದೇವಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದ ಸೊಸೆಯನ್ನ ಕಂಡು ಅತ್ತೆ ಅಲ್ಲೇ ಇದ್ದ ಹಿತ್ತಾಳೆಯ ಬಟ್ಟಲನ್ನ ತೆಗೆದುಕೊಂಡು ಸೊಸೆಯ ತಲೆ ಮೇಲೆ ಹೊಡೆಯುತ್ತಾಳೆ. ಹಾಸನಾಂಬೆ ನನ್ನನ್ನ ರಕ್ಷಿಸು ಎಂದು ಗೋಗರೆಯುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದ ದೇವಿ ತನ್ನ ಸನ್ನಿಧಿಯಲ್ಲೇ ಕಾಣುವಂತಿರು ಎಂದು ಹರಿಸುತ್ತಾಳೆ. ಆಗ ಸೊಸೆ ಅಲ್ಲೇ ಕಲ್ಲಾಗಿ ಹೋಗ್ತಾಳೆ. ಆ ಕಲ್ಲು ಈಗಲೂ ಕೂಡ ಕಾಣಿಸುತ್ತದೆ. ಆ ಕಲ್ಲು ಪ್ರತಿ ವರ್ಷ ಭತ್ತದ ಕಾಳಿನ ಮೊನೆಯಷ್ಟು ಚಲಿಸುತ್ತದೆ. ಅದು ಸಂಪೂರ್ಣವಾಗಿ ಚಲಿಸಿ ದೇವಿ ಪಾದ ತಲುಪಿದ ದಿನ ಕಲಿಯುಗದ ಅಂತ್ಯವೆಂದು ನಂಬಿಕೆ ಇದೆ. ಮತ್ತೊಂದು ಪುರಾಣ ಕಥೆಯ ಪ್ರಕಾರ ಸಪ್ತ ಮಾತೆಯರು ಕಾಶಿಯಿಂದ ದಕ್ಷಿಣದ ಕಡೆಗೆ ಆಕಾಶ ಮಾರ್ಗವಾಗಿ ಪ್ರಯಾಣ ಮಾಡುತ್ತಿದ್ದಾಗ ಹಾಸನದ ಮನೋಹರ ಸೌಂದರ್ಯಕ್ಕೆ ಮನಸೋತು ಹಾಸನದಲ್ಲಿ ನೆಲೆ ನಿಂತರು. ಆ ಸಪ್ತ ಮಾತೆಯರಾದ ಬ್ರಹ್ಮಾದೇವಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾಹಿನಿ, ಇಂದ್ರಾಣಿ ಮತ್ತು ಚಾಮುಂಡಿ. ಇವರಲ್ಲಿ ವೈಷ್ಣವಿ, ಕೌಮಾರಿ, ಮಹೇಶ್ವರಿ ದೇವಿಯರು ದೇವಸ್ಥಾನದಲ್ಲಿ ಹುತ್ತದ ರೂಪದಲ್ಲಿ ಹಾಗೂ ವಾಹಿನಿ, ಇಂದ್ರಾಣಿ, ಚಾಮುಂಡಿ ನಗರದ ಮಧ್ಯಭಾಗದಲ್ಲಿರುವ ದೇವಿಗರಿಯಲ್ಲಿ ನೆಲೆಸಿರುವವರು. ಇನ್ನು ಬ್ರಹ್ಮಾದೇವಿಯು ಹಾಸನದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವ ಕೆಂಚಮ್ಮ ಹೊಸಕೋಟೆಯಲ್ಲಿ ಕಾಂಚನಾಂಬೆಯ ಹೆಸರಿನಲ್ಲಿ ನೆಲೆಸಿದ್ದಾಳೆ ಎಂದು ಹೇಳಲಾಗುತ್ತದೆ. ಈ ಬಾರಿ ಹಾಸನಾಂಬೆ ಉತ್ಸವಕ್ಕೆ ನಗರದ ಪ್ರಮುಖ ರಸ್ತೆಗಳು ಮತ್ತು ವೃತ್ತಗಳಲ್ಲಿ ದೀಪಾಲಂಕಾರ ಮಾಡಲಾಗುತ್ತಿದೆ. ಸ್ಥಳೀಯ ಸಂಘಟನೆಗಳ ಮುಖಂಡರು, ಜನಪ್ರತಿನಿಧಿಗಳು, ವರ್ತಕರು ಈಗ ಎಲ್ಲರೂ ಮೈಸೂರು ದಸರಾ ಮಾದರಿಯಲ್ಲಿ ಹಾಸನಾಂಬೆ ಉತ್ಸವವನ್ನು ಆಚರಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.